ಇಂದು ಅದೆಷ್ಟೋ ಜನ ವಯಸ್ಸಿನ ಗಡಿ ಇಲ್ಲದೆ ನಿತ್ಯವೂ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಅದೇ ಹಿನ್ನೆಲೆ ಗ್ಯಾಸ್ಟ್ರಿಕ್ ಯಾಕೆ ಬರುತ್ತೆ, ಇದರಿಂದ ಪರಿಹಾರ ಕಂಡುಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ತಜ್ಞ ವೈದ್ಯರ ಸಲಹೆಗಳು ಇಲ್ಲಿವೆ ನೋಡಿ.
ನಮ್ಮಲ್ಲಿ ಬಹುತೇಕರು ಹೊಟ್ಟೆಯ ಉಬ್ಬರ, ಹೊಟ್ಟೆ ತುಂಬಿದಂತೆ ಭಾಸವಾಗೋದು, ಸ್ವಲ್ಪ ಮಟ್ಟಿನ ದಣಿವು, ಎದೆಯುರಿ ರೀತಿಯ ಅನುಭವ ಎದುರಿಸಬಹುದು. ಇವೆಲ್ಲ ನಾವು ಬೆಳಗ್ಗೆ ತಿಂದ ಆಹಾರದ ಪರಿಣಾಮ ಸರಿ ಹೋಗತ್ತಿ ಅಂತ ತಳ್ಳಿ ಹಾಕದಿರಿ. ಹೊಟ್ಟೆ ನೋವು, ಎದೆಯುರಿ, ವಾಕರಿಕೆ ಮತ್ತು ವಾಂತಿಯಂಥ ರೋಗ ಲಕ್ಷಣಗಳು ಆಗಾಗ್ಗೆ ಕಾಣಿಸಿಕೊಳ್ಳೋದು ನೀವು ಗ್ಯಾಸ್ಟ್ರಿಕ್ ಹೊಂದಿರುವಾಗ ಅನ್ನೋದು ತಿಳಿದುಕೊಳ್ಳಿ. ಅಷ್ಟಕ್ಕೂ ಈ ಗ್ಯಾಸ್ಟ್ರಿಕ್ ಜೀವಕ್ಕೆ ಹೇಗೆ ಹಾನಿಯುಂಟು ಮಾಡುತ್ತೆ, ಚಿಕಿತ್ಸೆ ಪರಿಹಾರೋಪಾಯವೇನು? ಈ ಬಗ್ಗೆ ಡಾಕ್ಟರ್ ಮಂಜುನಾಥ್ ಗಣೇಶ್, ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನ ತಜ್ಞ ವೈದ್ಯರು ವಿವರವಾಗಿ ತಿಳಿಸಿದ್ದಾರೆ. ಬನ್ನಿ ನೋಡೋಣ.
ಗ್ಯಾಸ್ಟ್ರಿಕ್ ಅಂದರೆ ಏನು? ಸೊ ಎಲ್ಲರ ಬಾಯಲ್ಲೂ ಗ್ಯಾಸ್ಟ್ರಿಕ್ ಅನ್ನೋದು ಇದ್ದೇ ಇದೆ. ಏನೇ ಕೇಳಿದ್ರೂ ಇಲ್ಲ ಕಣಯ್ಯ ನನಗೆ ಗ್ಯಾಸ್ಟ್ರಿಕ್ ಇದೆ ಅಂತ ನೀವು ಹೇಳ್ಬಿಡ್ತೀರಾ ನೀವಲ್ಲಿ. ಬಟ್ ಇಲ್ಲಿ ಮೊದಲನೇದಾಗಿ ಗ್ಯಾಸ್ಟ್ರಿಕ್ ಅಂದರೆ ಏನು ಅನ್ನೋದನ್ನು ತಿಳ್ಕೊಳೋದು ಇಂಪಾರ್ಟೆಂಟ್ ಆಗುತ್ತೆ. Gastric is a common word ಆಗಿಬಿಟ್ಟಿದೆ ಅಲ್ಲಿ. ಸೊ ಹೇಗಾಗುತ್ತೆ, ನೀವು ಯಾವ ಥರ ಇದನ್ನು ಸಫರ್ ಮಾಡ್ಕೊತೀರಾ, ಇದಕ್ಕೆ ಯಾವ ಥರ ಟ್ರೀಟ್ಮೆಂಟಲ್ಲಿ ಪ್ಲ್ಯಾನ್ ಮಾಡಬಹುದು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಗ್ಯಾಸ್ಟ್ರಿಕ್ ಅಂದರೆ ಏನು ಅಂತ ಅರ್ಥ ಮಾಡಿ. An underlying condition which gives you an irritable symptom in your body and which comes out with lot of symptoms and discomforts in your body with an ingestion of food. ಅಂದರೆ ಇಂಟೇಕ್, ನೀವು ತಿನಿಸನ್ನು ತಿಂದ ಮೇಲೆ ಆಗುವಂಥ ಸಮಸ್ಯೆಗಳಿಂದ ನಾವು ಅದನ್ನು ಗ್ಯಾಸ್ಟ್ರಿಕ್ ಅಂತ ಕರಿತೀವಿ. ಈಸಿಲಿ ಟೋಲ್ಡ್. ಇದು ಇನ್ನೂ ಅರ್ಥ ಆಗಲಿಲ್ಲ ಅಂದರೆ ಇನ್ನೂ ಹೇಳ್ತೀನಿ. ನೀವೇನೋ ಒಂದು ತಿನಿಸನ್ನು ತಿಂತೀರಾ, ಸ್ವಲ್ಪ ಹೊತ್ತಲ್ಲಿ ಏನಾಗುತ್ತೆ, ಹೊಟ್ಟೆ ಉಬ್ಬರ ಬರುತ್ತೆ, ಎದೆ ಭಾರ ಅನಿಸುತ್ತೆ, ಮೈಕೈಯೆಲ್ಲ ನೋವು ಅನಿಸುತ್ತೆ, ಯಾಕೋ ಸಂಕಟ ಅನಿಸುತ್ತೆ, ವಾಮಿಟ್ ಮಾಡಬೇಕು ಅನ್ನೋ ಒಂದು ಫೀಲಿಂಗ್ನ ನೀವು ಅನುಭವಿಸ್ತೀರಾ. ಅಥವಾ ಸ್ವಲ್ಪ ಜನರಲ್ಲಿ ವಾಮಿಟಿಂಗ್ ಕೂಡ ಆಗ್ಬೋದು, ಅಥವಾ ಮೋಷನ್ಗೆ ಏನೋ ಅರ್ಜೆನ್ಸಿ ಆಗ್ತಾಯಿದೆ ಕೂಡ ಹೋಗ್ಬೋದು. ಸೊ ಈ ಥರ ಸಿಂಪ್ಟಮ್ಗಳನ್ನು ನೀವು ಅನುಭವಿಸ್ತಾ ಇದ್ದಾಗ, ಊಟ ಆದ ನಂತರದಲ್ಲಿ ಅನುಭವಿಸ್ತಾ ಇದ್ದಾಗ ನಾವು ಇದನ್ನು ಗ್ಯಾಸ್ಟ್ರಿಕ್ ಅಂತ ಕರಿತೀವಿ. I think I made it very clear. So gastric ಯಾಕೆ ಆಗಬೇಕು? ಸೊ ನಮ್ಮ ಹೊಟ್ಟೆಯಲ್ಲಿ ಏನಿದೆ ಅಂತ ಹೇಳಿದ್ರೆ ಅದಕ್ಕೆ ಕಣ್ಣಿಲ್ಲ, ಅದಕ್ಕೆ ಅರ್ಥ ಆಗಲ್ಲ, ಅದರ ಟೈಮ್ ಪ್ರಕಾರ ಅದರ ಕೆಲಸ ಮಾಡ್ತಾನೆ ಇರುತ್ತೆ. So there is an scientific experiment. ಸ್ಕೂಲಲ್ಲೆಲ್ಲ ನೀವು ನೋಡಿದ್ದೀರ, ಒಂದು ನಾಯಿಗೆ ಒಂದು ಎಕ್ಸ್ಪೆರಿಮೆಂಟ್ ಇದೆ. ಸೊ ಅದನ್ನೇ ಸೇಮ್ ಮನುಷ್ಯನಲ್ಲೂ ಕೂಡ ಆಗೋದು. That is an example for it. So ಇಲ್ಲಿ ಏನಾಗ್ತಾ ಇದೆ ಅಂದರೆ, ನಿಮ್ಮ ಹೊಟ್ಟೆ ಆ ಒಂದು ಊಟದ ತಿನಿಸಿನ ಅಭ್ಯಾಸದ ಟೈಮಿಗೆ ಗ್ಯಾಸ್ಟ್ರಿಕ್ ಫ್ಲೂಯಿಡ್ಗಳನ್ನು ಸೆಕ್ರೀಟ್ ಮಾಡುತ್ತೆ. ನೀವು ಆ ಟೈಮಿಗೆ ತಿನಿಸನ್ನು ತಿಂತೀರೋ ಇಲ್ಲ ಮೊದಲೇ ತಿಂದಿದ್ದೀರೋ, ಅಥವಾ ನೀವು ತಿಂದಿರುವಂಥ ಪದಾರ್ಥಗಳು ಸೂಟೆಬಲ್ ಇಲ್ಲ, ಆ ಕಂಡೀಷನ್ ಸೂಟೆಬಲ್ ಇಲ್ಲ, ಅದು ಇಲ್ಲ ಅಂದರೆ ಆ ತಿಂದಿರೋ ಪದಾರ್ಥಗಳು ಸ್ಟೇಲ್ ಆಗಿರ್ಬೋದು ಅಥವಾ ಹಾಳಾಗಿರ್ಬೋದು, ಅಥವಾ ಅದು ನಿಮ್ಗೆ ಯಾವುದೋ ಒಂದು ಎಗ್ರವೇಷನ್ ಎಲರ್ಜಿನ ಕೊಡ್ತಾ ಇರ್ಬೋದು. ಈ ಥರ ಸಿಂಪ್ಟಮ್ಗಳನ್ನು, ಈ ಥರ ಕಂಡೀಷನ್ನಲ್ಲಿ ನೀವೇನು ಮಾಡ್ತೀರ, ಹಲವಾರು ಸಿಂಪ್ಟಮ್ಗಳನ್ನು ಹೊರಗಾಕ್ತೀರ. ಸೊ ಇಲ್ಲಿ ಏನಾಗ್ತದೆ ಅಂದರೆ, ಗ್ಯಾಸ್ಟ್ರಿಕ್ ಫ್ಲೂಯಿಡ್ಡು ಕೊಟ್ಟಿರೋ ಕ್ವಾಂಟಿಟಿ ಕಡಿಮೆ ಇರ್ಬೋದು ಅಥವಾ ಹೆಚ್ಚಿಗಿರ್ಬೋದು, ಅಥವಾ ಅದು ಸೂಟಬಲ್, ನೀವು ತಿಂದಿರೋ ತಿನಿಸಿಗೆ ಸೂಟಬಲ್ ಆಗ್ತಾ ಇಲ್ಲ. ಪಂಜೆನ್ಸಿ ಅದು ಫುಡ್ಡಿಂದ ಆಗಿರ್ಬೋದು ಅಥವಾ ಹಳೆಯ ಊಟದಿಂದ ಆಗಿರ್ಬೋದು, ತಣ್ಣಗಿರೋ ಊಟದಿಂದನೂ ಕೂಡ ಆಗಿರ್ಬೋದು, ಐಸ್ ಕ್ರೀಮಲ್ಲೂ ಕೂಡ ಆಗುವಂಥ ಸಿಚುವೇಶನ್ಸ್ಗಳಿದೆ. But if it is spoiled, milk is gone ಅಂತ ಹೇಳಿದಾಗ, ಸೊ ಈ ಥರ ಕಂಡೀಷನಲ್ಲಿ ನಿಮಗೆ ಸಿಮ್ಟಮ್ಗಳನ್ನ ಉಬ್ಬರ ಬರುವಂಥದ್ದು, ಎದೆ ಭಾರ ಆಗುವಂಥದ್ದು ಕಂಡೀಷನ್ನ ನೀವು ಅನುಭವಿಸ್ತೀರ. ಎಷ್ಟೋ ಸತಿ ಸಡನ್ನಾಗಿ ಎಮರ್ಜೆನ್ಸಿಯಲ್ಲಿ ಮಧ್ಯರಾತ್ರಿ ನೀವು ಹಾಸ್ಪಿಟ್ಲಿಗೆ ಓಡಿರ್ತೀರ, ಯಾಕಂದರೆ ಎದೆ ನೋವು ಅಂತ ಹೇಳ್ಬಿಟ್ಟು. ಅಲ್ಲಿ ಹೋದ ತಕ್ಷಣ ಗ್ಯಾಸ್ಟ್ರಿಕ್ ಅಂತ ಹೇಳಿರ್ತಾರೆ. Severity of the gastric is towards the extent of heart ಅಟ್ಯಾಕ್ನು mimic ಮಾಡುತ್ತೆ. ಅರ್ಥ ಏನು ಅಂತ ಹೇಳಿದ್ರೆ, ಗ್ಯಾಸ್ಟ್ರಿಕ್ಕಿನ ಸಿಮ್ಟಮ್ಸ್ ಹೆಚ್ಚಿಗಾದಾಗ ಅದು ನಿಮ್ಮ ಎದೆ ಒಡೆದೋಗ್ತಾ ಇದೆಯೇನೋ, ಅಟ್ಯಾಕ್ ಆಗಿಬಿಟ್ಟಿದೆಯೇನೋ ಅನ್ನೋ ಸಿಮ್ಟಮ್ನ ನಿಮಗೆ ತಂದು ಕೊಡುತ್ತೆ. ನೀವು ಆವಾಗ ಹಾಸ್ಪಿಟ್ಲಿಗೆ ಹೋಗ್ತೀರ, ಅಲ್ಲಿ ಏನೂ ಇಲ್ಲ ರೀ ಗ್ಯಾಸ್ಟ್ರಿಕ್ಕು, ಮೆಡಿಸನ್ ತೊಗೊಳ್ಳಿ ಹೋಗಿ ಅಂತ ಕಳಿಸ್ತಾರೆ. ಸೊ ಈ ಲೆವೆಲ್ವರೆಗೂ ಗ್ಯಾಸ್ಟ್ರಿಕ್ ಕಂಪ್ಲೇಂಟ್ ವರ್ಸ್ಟ್ ಇದೆ. ಸೊ ಇದು ನಿಮ್ಮಲ್ಲಿ ಹೇಗಿದು ಡೆವಲಪ್ ಆಯಿತು ಅಂತ ಹೇಳಿದ್ರೆ, ಊಟ ತಿಂಡಿಯ ವ್ಯತ್ಯಾಸ ಮೊದಲನೇ ಕಾರಣ ಬರುತ್ತೆ. ಟೈಮ್ ಪ್ರಕಾರ ಊಟ ಮಾಡದೇ ಇರೋದು ಎರಡನೇ ಕಾರಣ ಬರುತ್ತೆ. ಬೇರೆ ಏನಾದರೂ ಮೆಡಿಕೇಷನ್ಸ್ಗಳಲ್ಲಿದ್ದರೆ ಮೂರನೇ ಕಾರಣ ಕಾರಣವಾಗಿ ಬರುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸು, ಹೆಣ್ಮಕ್ಳಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೆ, ಪುರುಷರಲ್ಲೂ ಕೂಡ ಇರುತ್ತೆ ಹಾರ್ಮೋನಲ್ ಇಂಬ್ಯಾಲೆನ್ಸ್. ಬರೀ ಹೆಣ್ಮಕ್ಳಿಗೆ ಅಲ್ಲ, ಪುರುಷರಲ್ಲೂ ಕೂಡ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಕೂಡ ಗ್ಯಾಸ್ಟ್ರಿಕ್ ಅನ್ನ ಕಮ್ ಕಂಡೀಷನ್ನ ನಾವು ನೋಡಿದ್ದೀವಿ. ಸಡನ್ ಮೆಡಿಕೇಷನ್ಸ್ ತಿಂತಾಗ ನೋಡ್ಬೋದು, ಎಕ್ಸೆಸಿವ್ ಆದಾಗ ನೋಡ್ಬೋದು, ಓವರ್ ಕೌಂಟರ್ ಡ್ರಗ್ಗಳನ್ನು ನೀವು ತಗೊಂಡಾಗ ಅದು ಹ್ಯಾಬಿಟ್ ಅಂತೇಳಿ ನೀವು ಮಾಡ್ಕೊಂಡಾಗ ನೀವು ಅನುಭವಿಸ್ಬೋದು. ಅಥವಾ ನಿಮ್ಮ ಅಭ್ಯಾಸಗಳು, ಹವ್ಯಾಸ ಅಲ್ಲ ಅಭ್ಯಾಸಗಳು, ಅಂದರೆ addictive towards some or the other thing, craving towards some or the other thing ಅಂತ ಹೇಳಿದಾಗ ನೀವು ಮಾಡ್ಕೊಳೋಂಥ ಹ್ಯಾಬಿಟ್ಗಳಲ್ಲಿ ನಿಮಗೆ ಸಮಸ್ಯೆ ಡೆವಲಪ್ ಆಗ್ಬೋದು. ಆಮೇಲೆ ಇನ್ನೊಂದು ತುಂಬ ಕಾರಣ ನಾವು ನೋಡ್ತಾ ಇರೋದು sudden change in your food habits and dietetic ಪ್ಯಾಟರ್ನ್ಸ್ನ ನೀವು ಮಾಡ್ಕೊಳೋವಂಥದ್ದು. ಸೊ ಯಾರೋ ಹೇಳ್ತಾರೆ, ಏ ನೀನು ದಪ್ಪ ಕಾಣ್ತಾ ಇದೆಯಾ ಅಂತ ಹೇಳಿದ ತಕ್ಷಣ ತಕ್ಷಣ ಕಡಿಮೆ ತಿಂತೀರಾ ಅಥವಾ ಅಲ್ಲೇನೋ ಚೇಂಜ್ ಮಾಡ್ತೀರಾ ನೀವಲ್ಲಿ. ಸೊ ಅದು ತಪ್ಪು. Is it truly you are overweight or what is it ಅಂತೇಳಿ ಅರ್ಥ ಮಾಡಿಕೊಂಡು ನೀವು ಅದಕ್ಕೆ ಕರೆಕ್ಟಾಗಿರುವಂಥದ್ದನ್ನು ಚಿಕಿತ್ಸೆನ ಮಾಡ್ಕೊಳ್ಬೇಕಾಗತ್ತೆ ಇಲ್ಲಿ. ಸೊ ಈಗ ಹೋಮಿಯೋ ಕೇರಲ್ಲಿ ಇದಕ್ಕೆ ಚಿಕಿತ್ಸೆ ಹೇಗಿದೆ? ಸೊ ನಿಮ್ಮ ಇಡೀ ಸಿಂಪ್ಟಮ್ಗಳನ್ನು ನಾವು ಗ್ಯಾದರ್ ಮಾಡ್ತೀವಿ. ಹೇಗಿದೆ, ಯಾವಾಗಿಂದ ಇದೆ, ಯಾವ ಥರ ಇದು ಪ್ರಾರಂಭ ಆಯಿತು, ಇವತ್ತು ಯಾವ ಲೆವೆಲಲ್ಲಿ ಇದ್ದೀರಾ ನೀವು ಅಂತ ತಿಳ್ಕೊಳ್ತೀವಿ. ಅದಕ್ಕೆ ನೀವು ಏನೇನು ಎಕ್ಸ್ಪೆರಿಮೆಂಟ್ಗಳನ್ನು ನಿಮ್ಮ ಮೇಲೆ ನೀವು ಮಾಡ್ಕೊಂಡಿದ್ದೀರಾ ಅಂತ ಅರ್ಥ ಮಾಡ್ಕೊಳ್ತೀವಿ. ಮೆಡಿಕೇಷನ್ಸಲ್ಲಿ ಏನಾದರೂ ಇದ್ದೀರಾ ಅಂತ ತಿಳ್ಕೊಳ್ತೀವಿ. ಪ್ಲಸ್ ತಂದೆ ತಾಯಿ ಹಿಸ್ಟ್ರಿ, ಯಾಕಂದರೆ ಜೆನೆಟಿಕಲಿ ಇದೇನಾದ್ರು ಫ್ಲೋ ಆನ್ ಆಗಿದೆಯಾ, ಇಲ್ಲ ನಿಮ್ಮ ಫ್ಯಾಮ್ಲಿಯಲ್ಲೇ ರನ್ ಆಗ್ತಾ ಇದೆಯಾ ಅಂತ ತಿಳ್ಕೊಳೋ ಅಂಥದ್ದಕ್ಕೆ ಜೆನೆಟಿಕಲ್ ಹಿಸ್ಟ್ರಿನ ಗ್ಯಾದರ್ ಮಾಡೋದು, ನಿಮ್ಮ ತಂದೆ ತಾಯಿಯನ್ನು ಬಗ್ಗೆ ಅವರ ಹೆಲ್ತ್ ಹಿಸ್ಟ್ರಿನ ತೊಗೊಳ್ತೀವಿ. ಅದಾದ ನಂತರ ನಿಮ್ಮ ದಿನಚರಿ, ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗುವವರೆಗೂ ನಿಮ್ಮ ಊಟ ತಿಂಡಿ ಅಭ್ಯಾಸ, ನೀವು ಏನೇನು ಮಾಡ್ತೀರಾ ಅನ್ನೋದನ್ನು ನಾವು ತಿಳ್ಕೊಳ್ತಾ ಹೋಗ್ತೀವಿ. ಸೊ ಇದನ್ನು ತಗೊಂಡಾಗ ನಮಗೆ ನಿಮ್ಮ ಲೈಫ್ ಸ್ಟೈಲ್ ಗೊತ್ತಾಗತ್ತೆ. ಸೆಕೆಂಡ್ ಥಿಂಗ್, ನಿಮ್ಮ ಡಯಟಿಕ್ ಪ್ಯಾಟರ್ನ್ಸ್ ಗೊತ್ತಾಗುತ್ತೆ. ಸೊ ಅಲ್ಲಿ ನಿಮ್ಮ ರಿಕ್ವೈರ್ಡ್ ಅಡ್ವೈಸಸ್ನ ನಾವು ಕೊಡ್ಬೋದು. ಹೆಣ್ಣು ಮಕ್ಕಳಲ್ಲಿ ಅವರ ಋತುಚಕ್ರದ ಡೀಟೇಲ್ಸ್, ಮೆನ್ಸ್ಟ್ರುಯೇಷನ್ ಪ್ಯಾಟರ್ನ್ಸ್ನ ತಿಳ್ಕೊಳ್ತೀವಿ. ಏನಾದ್ರು ಏರುಪೇರುಗಳಿದೆಯೋ ಅಲ್ಲಿ ನೋಡ್ತೀವಿ. And the male sexual attributes, female sexual ಆಟ್ರಿಬ್ಯೂಟ್ಸ್ನ ನಾವು ಗ್ಯಾದರ್ ಮಾಡ್ಕೊಳ್ತೀವಿ. ಅದು ಕೂಡ ಸಮಸ್ಯೆಗಳಾಗ್ಬೋದು, because that is an hormonal involvement. And ಮನಸ್ಸಿನ ಬಗ್ಗೆ, ಗ್ಯಾಸ್ಟ್ರಿಕ್ಕಲ್ಲಿ ಎಕ್ಸ್ಕ್ಯೂಸ್ ಮೀ, ಮನಸ್ಸಿನ ಬಗ್ಗೆ ಯಾಕೆ ತೊಗೊಳ್ತೀವಿ ಜಾಸ್ತಿ ಅಂತ ಹೇಳಿದ್ರೆ, ಏನೋ ಬೇಜಾರಾಯಿತು, ಎಕ್ಸೆಸಿವ್ ಆಗಿ ತಿಂತೀರಾ, ಇನ್ನೂ ಬೇಜಾರಾಯಿತು ಅಥವಾ ಕೋಪ ಬಂತಂದ್ರೆ ಊಟ ಬಿಡ್ತೀರಾ. So this damages both ways. So ಅದರಿಂದ ಮನಸ್ಸು ಕೂಡ ಲೆಕ್ಕಾಚಾರಗಳಲ್ಲಿ ನಾವು ತೊಗೊಳ್ತಾ ಹೋಗ್ತೀವಿ. ಸೊ ಅದರಿಂದ ನಿಮ್ಮ ಕಂಪ್ಲೀಟಾಗಿ ನಿಮ್ಮನ್ನು, ನಿಮ್ಮ ಸಿಂಪ್ಟಮ್ಗಳನ್ನು, ನಿಮ್ಮ ಇದು ಲೈಫ್ ಸ್ಟೈಲ್ಗಳನ್ನೆಲ್ಲ ಅರ್ಥ ಮಾಡಿಕೊಂಡು, ಉದ್ದಗ್ಲಗಳನ್ನೆಲ್ಲ ಲೆಕ್ಕ ಮಾಡಿಕೊಂಡು ನಿಮಗೊಂದು ಮೆಡಿಸನ್ನ ನಾವು ಸೆಲೆಕ್ಟ್ ಮಾಡಿ ಕೊಡ್ತೀವಿ.
ತಜ್ಞ ವೈದ್ಯರ ಈ ಸಲಹೆಗಳನ್ನು ಪಾಲಿಸುವ ಮೂಲಕ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಮುಕ್ತರಾಗಬಹುದು. Desk bureau, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.